ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾನು ಪ್ರತಿಯೊಂದು ರಾಶಿಯವರ ಗುಣಲಕ್ಷಣಗಳು ಹಾಗೆ ಅವರಲ್ಲಿ ಯಾವ ಬದಲಾವಣೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳು, ಯಾವ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ, ಯಾವ ಒಂದು ಅಭಿವ್ಯಕ್ತಿಗಳಾಗಿ ಯಾವ ಒಂದು ಸಮಸ್ಯೆಯನ್ನು ಅವರ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಅವರನ್ನು ಒಳ್ಳೆಯ ಪಥಕ್ಕೆ ತಗೊಂಡೋಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಇಲ್ಲಿವರೆಗೂ ಕಟಕ ರಾಶಿಯವರೆಗೂ ತಿಳಿಸಿದ್ದೇನೆ. ಇವತ್ತಿನ ಒಂದು ವಿಡಿಯೋಸ್ದಲ್ಲಿ ನಾವು ತಿಳ್ಕೊಳ್ತಕ್ಕಂಥ ವಿಚಾರ ಸಿಂಹರಾಶಿಯವರ ವಿಚಾರ. ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯ ಅಧಿಪತಿ ಬಂದು ಯಾರೋ? ಸೂರ್ಯ. ಕಾಲಪುರುಷ ಕುಂಡಲಿಯನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಅಲ್ಲಿ ಪಂಚಮ ಸ್ಥಾನ ಅಂತ ಬಂದು ಅದು ಪೂರ್ವ ಪುಣ್ಯ ಸ್ಥಾನ. ನೋಡಿ, ಸೂರ್ಯ ಪ್ರತಿ ಜೀವ ಕಣಗಳಿಗೂ ಕೂಡ ಸೂರ್ಯನ ಶಾಖ ಅತಿ ಮುಖ್ಯ. ಹಾಗೆ ಗ್ರಹಗಳ ರಾಜ ಸಹಿತವಾಗಿ ಸೂರ್ಯ. ನಾವು ಸೋಲಾರ್ ಸಿಸ್ಟಮ್ ಅಂತ ತಗೊಂಡಾಗ ಪ್ರತಿ ಗ್ರಹಗಳು ಸಹಿತವಾಗಿ ಸೂರ್ಯನ ತುತ್ತ ರೊಟೇಷನ್ ಮಾಡ್ತವೆ. ಅದರಿಂದ ಕಾಲಮಾನಗಳು ಬದಲಾಗ್ತಕ್ಕಂಥದ್ದಿರುತ್ತೆ. ನಾವು ಮಾನ್ಸೂನ್ ಅಂತ ಕರೆದ್ವಿ. ಸೊ ಬದಲಾವಣೆಗಳು ಬರ್ತದೆ, ಅನೇಕ ಮಾರುತಗಳು ಬರ್ತದೆ, ಜೀವನದಲ್ಲಿ ಬದಲಾವಣೆಗಳು ಬರ್ತದೆ. ನಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕಗಳನ್ನು ತಗೊಂಡಾಗ ಗ್ರಹಗಳು ಭಾಳ ಮುಖ್ಯವಾಗಿ ಪಾತ್ರವನ್ನು ವಹಿಸ್ತದೆ. ಅದೇ ರೀತಿಯಾಗಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಕರೆದ್ವಿ. ಇದು ಭಾಳ ಮುಖ್ಯವಾಗಿ ಸೂರ್ಯ ಅಂತ ಕರೆದ್ವಿ. ಅರ್ಥಾತ್ ಸಿಂಹರಾಶಿ ಯಾವ ಒಂದು ಬದಲಾವಣೆ ಅತಿ ಅವಶ್ಯಕ. ರಾಜ ನೋಡಿ, ಅಲ್ಲಿ ಗ್ರಹಗಳು ಯಾವುದು ಉಚ್ಚ ಇಲ್ಲ, ನೋಡ್ಕೋಬೇಕು. ಯಾವ ಗ್ರಹನೂ ಉಚ್ಚ ಇಲ್ಲ, ಸೂರ್ಯ ಮಾತ್ರ ಅಲ್ಲಿ ಮೂಲ ತ್ರಿಕೋಣವಾಗಿ ಪರಿಣಾಮ. ಇಲ್ಲಿ ಸೂರ್ಯನ ತತ್ವವನ್ನು ಆಧಾರವಾಗಿಟ್ಕೊಂಡಾಗ ಭಾಳ ಮುಖ್ಯ. ಸೂರ್ಯ ಪಂಚಮ ಸ್ಥಾನದ ಅಧಿಪತಿ. ಅಂದರೆ ಪಂಚಮ ಸ್ಥಾನಕ್ಕೆ, ಪೂರ್ವಪಣ್ಣ ಸ್ಥಾನಕ್ಕೆ ನೀನು ಪೂರ್ವದಿಂದ ಏನು ತಗೊಂಬಂದ್ಯಾ, ಇವೆಲ್ಲ ವಿಚಾರಗಳು ಸೂರ್ಯನ ತತ್ವ. ಈ ಸಿಂಹರಾಶಿ ಒಂದಾಕ್ಷಣಕ್ಕೆ ಒಂದು ರೀತಿಯಾಗಿ ರಾಜನ ತತ್ವ ಗಾಂಭೀರ್ಯತೆ, ರಾಜಯಾಗಿರಬೇಕು.
ರಾಜನ ತತ್ವ ಹೇಗಿರಬೇಕು? ಭಾಳ ಮುಖ್ಯವಾಗಿ ಆತ ಭಾಳ ಪ್ರಜಾಮುಖಿಯಾಗಿರ್ತಕ್ಕಂಥ ರಾಜನಾಗಬೇಕು. ಅಂದರೆ ಅರ್ಥಾತ್ ಭಾಳ ಸೇವಾ ಮನೋಭಾವದ ವೃತ್ತಿ ಅಂತ ಕರೆದ್ವಿ. ರಾಜ ಯಾವತ್ತೂ ಪ್ರಜೆಗಳ ಕ್ಷೇಮವನ್ನು ಬಯಸ್ತಕ್ಕಂಥವನು ರಾಜನಾಗ್ತಾನೆ. ಆಫ್ಕೋರ್ಸ್ ನೀವೊಂದು ವಿಚಾರ ನಿಮಗೆ ಗೊತ್ತಿರಬೇಕು, ರಾಜನ ಹತ್ರ ಖಂಡಿತ ದುಡ್ಡಿರಲ್ಲ. ಪಂಚಮ ಸ್ಥಾನ ಅವನದೇನಿದ್ರು ಸೇವಾ ವೃತ್ತಿಗಳು. ರಾಜನ ಹತ್ರ ದುಡ್ಡಿರೋ ಸಿಂಹರಾಶಿ ನೋಡ್ಕೊಳ್ಳಿ ಬೇಕಾದರೆ, ಸಿಂಹರಾಶಿಯವ್ರಿಗೆ ಬರೀ ಸೇವಾ ಮನೋಭಾವದ ವೃತ್ತಿ ಯಾರಿರ್ತಾರೋ ನಿಜವಾಗ್ಲೂ ಅವ್ರ ಹತ್ರ ಹಣಕಾಸಿನ ವಹಿವಾಟುಗಳು ಕಡಿಮೆ ಆಗ್ತಾ ಬರ್ತದೆ. ಅದರಲ್ಲಿ ಬರ್ತಕ್ಕಂಥದ್ದು ನಕ್ಷತ್ರ ಸಹಿತವಾಗಿ ನಾವು ನೋಡಿದ್ರೆ ಮಖಾ ನಕ್ಷತ್ರ, ಹಾಗೆ ಪೂರ್ವ ಫಲ್ಗುಣಿ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರಗಳು, ಅಂದರೆ ಕೇತುವಿನ ನಕ್ಷತ್ರ, ಶುಕ್ರನ ನಕ್ಷತ್ರ, ಸೂರ್ಯನ ನಕ್ಷತ್ರ. ನೋಡಿ, ಶುಕ್ರನ ನಕ್ಷತ್ರ ಬಂದಾಕ್ಷಣಕ್ಕೆ ನಮಗೆ ಮೋಜು ಮಸ್ತಿ, ಒಂದೇ ಸಮನಾಗಿರ್ತಕ್ಕಂಥ ನ್ಯಾಯ ಇವೆಲ್ಲವನ್ನ ತೋರಿಸ್ತೇವೆ. ಹಾಗೆ ಕೇತುವಿನ ಒಂದು ಅಂಶವನ್ನು ನೋಡಿದಾಗ ಮಖಾ ನಕ್ಷತ್ರ, ಕೇತುವಿನ ಅಂಶ ಏನು? ಇಲ್ಲಿ ಮೋಕ್ಷಕ್ಕೆ ಕಾರಕ, ಅಂದರೆ ಕೆಟ್ಟದ್ದನ್ನು ತುಳಿತಕ್ಕಂಥದ್ದು, ಅದು ರಾಜ ಏನು ಕೆಟ್ಟದ್ದನ್ನು ದೂರ ಮಾಡ್ತಕ್ಕಂಥದ್ದು ರಾಜನ ತತ್ವ ಅಲ್ವಾ. ಸಿಂಹರಾಶಿಯವರ ಗುಣಲಕ್ಷಣಗಳನ್ನು ನೋಡಿದಾಗ ರಾಜ ಗಾಂಭೀರ್ಯತೆ ಇರ್ತದೆ, ದುಡುಕಿನ ಸ್ವಭಾವತಃ ಇರ್ತಕ್ಕಂಥದ್ದಿರುತ್ತೆ, ಅನೇಕವಾಗಿರ್ತಕ್ಕಂಥ ಒಂದು ಚಟಗಳಿರ್ತಕ್ಕಂಥದ್ದು ಕೂಡ ಇರುತ್ತೆ. ಚಟ ಅಂದ ಕ್ಷಣಕ್ಕೆ ಕೆಟ್ಟದ್ದೇ ತಿಳ್ಕೊಬಿಡಿ. ಸೇವಾ ವೃತ್ತಿ, ಜನಪ್ರಿಯ, ಹಾಗೆ ಜನಾನುರಾಗಿ, ಹಾಗೆ ವಿಶೇಷವಾಗಿ ಒಂದು ಸೇವಾ ಮನೋಭಾವದ ವೃತ್ತಿ, ಇವೆಲ್ಲ ಚಟಗಳು ಕೂಡ. ನೀವು ಬರೇ ಗುಂಡಾಕೋದು ಮತ್ತು ದಮ್ಮೊಡೆಯೋದು ಇವೆಲ್ಲ ಚಟಗಳಂತ ಭಾವಿಸ್ಕೊಳ್ಳೋದಕ್ಕಿಂತ ಇಲ್ಲಿ ಈ ಒಂದು ಗುಣಲಕ್ಷಣಗಳು ಭಾಳ ವಿಶೇಷವಾಗಿ ಸಿಂಹರಾಶಿಯಲ್ಲಿ ಕಾಣ್ತದೆ. ಸಿಂಹರಾಶಿಗೆ ನೋಡಿ ಧನಾಧಿಪತಿಯಾಗಿರ್ತಕ್ಕಂಥದ್ದು ಬುಧ, ಜಸ್ಟ್ ನಾಲೆಡ್ಜ್ ತತ್ವ, ರಾಜಕೀಯ ಮನೋಭಾವದ ತತ್ವ, ಕಿಂಗ್ ಮೇಕರ್ ತತ್ವ. ಸಿಂಹರಾಶಿಯವ್ರು ನೋಡಿದಾಗ ನೋಡಿ ಬನ್ನಿ, ಈ ಸಿಂಹರಾಶಿಯಲ್ಲಿ ಯಾರ್ಯಾರಿದ್ದಾರೋ ಅವರ ಆಟಿಟ್ಯೂಡ್ಸ್ನ ನೋಡಿ, they can't bend anybody. ಯಾರ ಹತ್ರ ಬೆಂಡ್ ಹಾಕಿ ಇಷ್ಟಪಡೋದಿಲ್ಲ. ನಂದೇ ಶಾಸನ, ನಾನು ಮಾಡಿದ್ದೇ ಸರಿ, ನಾನು ಹೇಳಿದಾಗ ಎಲ್ಲರೂ ಕೇಳಬೇಕು, ಇವೆಲ್ಲ ಅವರಲ್ಲಿ ಗುಣಗಳು ಅಡಕವಾಗಿರ್ತದೆ. ಅಫ್ಕೋರ್ಸ್ ಆ ಒಂದು ಸ್ಥಾನಕ್ಕೆ, ಆ ಒಂದು ರಾಶಿಯ ತತ್ವಕ್ಕನುಗುಣವಾಗಿ ಸಿಂಹರಾಶಿಯವರು ಬದುಕ್ತಾರೆ. ಸಿಂಹರಾಶಿ ನೋಡಿ, ಇವೆಲ್ಲ ಸಾತ್ವಿಕತೆ ಇದ್ದಾಗ, ಸ್ಥಿರ ರಾಶಿ ಜೊತೆಗೆ ಸಾತ್ವಿಕವಾಗಿದ್ದಾಗ ಸಿಂಹರಾಶಿಯವರು ಉತ್ತಮ ಅಭಿವ್ಯಕ್ತಿಯಾಗಿ ಬೆಳೀತಾ ಬರ್ತಾರೆ. ನೋಡಿ, ಅಫ್ಕೋರ್ಸ್ ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ಇವರು ಬಹಳಷ್ಟು ದುಡುಕಿನ ನಿರ್ಧಾರದವರು. ನೋಡ್ಕೊಂಬನ್ನಿ ಬೇಕಾದರೆ, ಬಹಳಷ್ಟು ದುಡುಕಿನ ನಿರ್ಧಾರದಿಂದ ಅನೇಕ ರೀತಿಯಾದಂಥ ತಪ್ಪುಗಳನ್ನು ಮಾಡ್ತಾರೆ.
ಇಲ್ಲಿ ಯಾಕೆ ಇವರು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿನ ನಿರ್ಧಾರಗಳು, ಜ್ಞಾನ ಸರಿ ಇರೋದಿಲ್ಲ ಫಸ್ಟ್ ಬಂದು. ಅಫ್ಕೋರ್ಸ್ ಬೈತೀರಾ ನನ್ನ, ಯಾಕೆ ಗುರುಗಳೇ ಜ್ಞಾನ ಸರಿ ಇಲ್ಲ ಹಾಗೆ ಹೀಗೆ ಹೇಳ್ತೀರಾ? ಇಲ್ಲಿ ನೋಡಿ, ಗುರು ಮಾರಕ ಅಧಿಪತಿ ಆಗಿರ್ತಕ್ಕಂಥದ್ದು ಗುರು. ಮಾರಕಾಧಿಪತಿ ಅಂದ್ರೇನು? ಪಂಚಮ ಮತ್ತು ಅಷ್ಟಮ ಅಧಿಪತಿಯಾಗಿರ್ತಕ್ಕಂಥದ್ದು ಯಾರು? ಗುರು. ಅಂದರೆ ಇವ್ರಿಗೆ ಜ್ಞಾನಕ್ಕೆ ಕಾರಕ ಆಗಿರ್ತಕ್ಕಂಥದ್ದೇ ಗುರುವಿನ ತತ್ವ. ಅಂದರೆ ಮಾರಕನ ಆಗ್ತಾನೆ ಇಲ್ಲಿ. ಯಾಕೆಂದರೆ ರಾಜ ಗುರುವಿಗೆ ಬೆಲೆ ಕೊಡಲ್ಲ, ರಾಜ ಮೇಲೆ ಕೂತಿರ್ತಾನೆ, ಗುರು ಕೆಳಗೆ ಕೂತಿರ್ತಾನೆ. ಹಾಗಾಗಿ ಗುರುನೇ ಮಾರಕ. ಸೊ ಯಾರ ಮಾರ್ಗದರ್ಶನವನ್ನು ತಗೊಳ್ಳೋದಿಲ್ಲ ಯಾರು ಸಿಂಹರಾಶಿಯವರು, ನೆವರ್. ಬೇಕಾದರೆ ನೋಡ್ಕೊಂಬನ್ನಿ, they can't bend. ನಾನು ಮಾಡಿದ್ದೆ ಸರಿ ಅಂತಕ್ಕಂಥ ವಾದ ಜಾಸ್ತಿ ಇರ್ತದೆ. ಇದು ನಿಮ್ಮ ಅಧಪತನಕ್ಕಾಗ್ತದೆ. ಯಾವ ರಾಜ ಸರಿಯಾದಂಥ ರೀತಿಯಲ್ಲಿ ಗುರುವಿನ ಮಾರ್ಗದರ್ಶನವನ್ನು ತಗೊಳ್ತಾನೋ ಅದು ಮ್ಯಾಕ್ಸಿಮಮ್ ಅವನ ಜೀವನದಲ್ಲಿ ಒಳ್ಳೇದು ಮಾಡುತ್ತೆ, 200% ಒಳ್ಳೇದಾಗುತ್ತೆ. ಈವನ್ ನೋಡಿ, ಹಣಕಾಸಿನ ವಿಚಾರ, ಕೆಲವೊಬ್ಬೊಬ್ಬರು ಒಳ್ಳೆಯ ದುಡಿಮೆಯನ್ನು ಮಾಡ್ತಾರೆ, ಹಣಕಾಸನ್ನು ಯಾವುದೋ ಒಂದು ವಿನಿಯೋಗಕ್ಕೋಸ್ಕರ ಅದನ್ನು ಹಾಳು ಮಾಡ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿಯವರ ಹತ್ರ ನಿಜವಾಗ್ಲೂ ಹೇಳ್ತೀನಿ ನಾನು, ಹಣ ಬಂದರೂ ಸಹಿತವಾಗಿ ವಹಿವಾಟುಗಳು ಚೆನ್ನಾಗಿ ನಡಿಬೋದು, ಮತ್ತೊಂದು ಸೂಪರಾಗಿ ನಡಿಬೋದು, ಎಲ್ಲ ಕೆಲಸಗಳು ನಡಿಬೋದು, ಆದರೆ ಹಣಕಾಸು ಸರಿಯಾಗಿ ನಿಲ್ಲೋದು ಕಷ್ಟ. ಇನ್ನೊಂದು ವಿಶೇಷವಾಗಿ ನಾನು ಸಿಂಹರಾಶಿಯವ್ರಿಗೆ ಹೇಳ್ತೀನಿ, ಸಿಂಹರಾಶಿಯವರ ದಾಂಪತ್ಯ ಬಹಳ ಬಹಳ ಸಮಸ್ಯೆಯಿಂದ ಕೂಡಿರುತ್ತೆ. ಆದರೆ ನೋಡಿ ಬಹಳ ವಿಶೇಷವಾಗಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಅಲ್ಲಿ ಶನಿ ತತ್ವ. ಇಲ್ಲ ಸಿಂಹರಾಶಿಗೆ ಸಿಗ್ತಕ್ಕಂಥ ಕನ್ಯಾಮಣಿಗಳು ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ, ಸ್ವಲ್ಪ ಆಟಿಟ್ಯೂಡ್ ನೋಡ್ಕೊಂಡಾಗ ಪೂರ್ತಿಯಾಗಿಲ್ಲ ನಾನು ಹೇಳ್ತಾ ಇದ್ದೀನಿ, ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದೇ ಜೀವನದ ತತ್ವ ಆಧಾರದ ಮೇಲೆ ನಾವು ನೋಡಬೇಕಾಗ್ತದೆ. ಈ ತತ್ವ ಆಧಾರದ ಮೇಲೆ ಸಿಂಹರಾಶಿ ಅಂದಾಕ್ಷಣಕ್ಕೆ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಯಾವ ಸಮಯದಲ್ಲಿ ಹುಟ್ಟಿದ್ದಾರೆ, ಯಾವ ದಶಾಭುಕ್ತಿಗಳು ನಡೀತಾ ಇದೆ, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ಭಾಳ ಕೇರ್ಫುಲ್ಲಾಗಿ ನೋಡಬೇಕು. ಸಿಂಹರಾಶಿಯಿಂದ ಕ್ಷಣಕ್ಕೆ ಗುರುಗಳೇ ಅಫ್ಕೋರ್ಸ್ ಇವೆಲ್ಲ ನಡೆಯುತ್ತಾ? ಖಂಡಿತ ಜೀವನದಲ್ಲಿ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕದಲ್ಲೇನಿದೆ ನೋಡ್ಕೋಬೇಕು. ನಾನೀಗ ಓವರಾಲ್ ಸಿಂಹರಾಶಿ ಅಂತ ಹೇಳ್ತಾ ಇದ್ದೀನಿ, ಇದೇ ಪ್ರಿಡಿಕ್ಷನ್ ಅಂತ ತಿಳ್ಕೊಬೇಡಿ. ಈ ಗುಣಲಕ್ಷಣಗಳು ಯಾವ ರೀತಿ ಇರ್ತದೆ, ಬದಲಾವಣೆ ನಮ್ಮಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಭಾಳ ಮುಖ್ಯ. ನೋಡಿ, ಜ್ಯೋತಿಷ್ಯ ಮಾರ್ಗದರ್ಶಕ ಬಷ್ಟೆ, ಒಂದು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು ಜ್ಯೋತಿಷ್ಯದಷ್ಟೇ, ಬಟ್ ಜೀವನನೇ ಬದಲಾವಣೆ ಮಾಡ್ತಕ್ಕಂಥದ್ದು ಜ್ಯೋತಿಷ್ಯದ ತತ್ವವಲ್ಲ. There is no ಪರಿಹಾರ ಇನ್ ಅಸ್ಟ್ರಾಲಜಿ. ನಮ್ಮ ಗುರುಗಳು ಸದಾ ಹೇಳ್ತಾ ಇರ್ತಾರೆ, ಪರಿಹಾರಗಳು ಸಿಗೋದು ಕಷ್ಟ. ನಮ್ಮ ಹಣೆ ಬರದಲ್ಲಿ ಇದೇ ಥರ ಇದೆ ಎಂದಾಗ, ನಾವು ಪ್ರತಿಯೊಂದು ರಾಶಿಗಳಲ್ಲಿ ಹುಡ್ತಾ ಇದ್ದೀವಿ ಅಂದಾಗ, because of ಆಗಮ ಚಿಂತಿತ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಾವು ಹುಡ್ತೇವೆ. ಇದಷ್ಟೇ ಸತ್ಯ. ನಾವೇನೋ ಮೆರಿಬಹುದು, ನಮ್ಮ ಆಸೆ ಆಕಾಂಕ್ಷೆಗಳೇನೇ ಇರ್ಬೋದು, ನಮ್ಮ ವಿಚಾರಧಾರೆಗಳೇನೇ ಇರ್ಬೋದು, ಬಟ್ ನಮ್ಮ ಪೂರ್ವ ಪುಣ್ಯದಲ್ಲಿ ಏನಿದೆ, ನಾವು ಏನು ಅನುಭವಿಸ್ಬೇಕು, ಎಲ್ಲ ಪ್ರೀ ಡಿಟರ್ಮೈಂಡ್, ಪ್ರತಿಯೊಂದು ಪೂರ್ವ ನಿಯೋಜಿತ, ಅದೇ ರೀತಿಯಾಗಿ ನಡೀತದೆ. ಅದು ಬಿಡಿ. ಈಗ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವರು ಸಾಧ್ಯವಾದಷ್ಟು ನಾನು ಹೇಳ್ತಕ್ಕಂಥ ವಿಚಾರಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ದುಡುಕಿನ ನಿರ್ಧಾರಗಳನ್ನು ಬದಿಗಿಡಿ. ಆದಷ್ಟು ಕೂಡ ನೀವು ಆಲೋಚನೆಗಳನ್ನು ಮಾಡಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅತೀ ಮುಖ್ಯ. ಜೊತೆಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಣದ ವಹಿವಾಟುಗಳನ್ನು ನಿರ್ವಹಣೆಯನ್ನು ಮಾಡಬೇಕಾದ್ರೆ ಸರಿಯಾದ ಜ್ಞಾನವನ್ನು ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ನೀವು ಚೆನ್ನಾಗಿ, ನಿಮಗೆ ನೋಡಿ ಒಂದು ಹೇಳ್ತೀನಿ, ಸಿಂಹರಾಶಿಯವ್ರಿಗೆ ಕೆಲಸದ ವಿಚಾರವಾಗಿ ಎತ್ತಿದ ಕೈ. ಹೇಗೆ ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ರೆಡಿ ಇದ್ದೇ ಇರ್ತದೆ. ಕೆಲಸವಿಲ್ಲದೆ ಕೂರ್ತಕ್ಕಂಥ ವ್ಯಕ್ತಿಗಳೆಲ್ಲ ಹಣಕಾಸು ಚೆನ್ನಾಗಿ ನಡೀತದೆ. 2 ಮತ್ತು 11ರ ಅಧಿಪತಿಯಾಗಿರ್ತಕ್ಕಂಥದ್ದು ಯಾರು? ಈ ಬುಧ. ಬುಧನ ತತ್ವ. ಬುಧ ಏನು? ಬುಧ ನೋಡಿ, ನೋಡ ವಿಚಾರದಲ್ಲಿ ಬಂದಾಗ, ಕನ್ಯಾ ರಾಶಿ ವಿಚಾರಕ್ಕೆ ಬಂದಾಗ ಬುಧ ಬುಧನ ರಾಶಿಯಲ್ಲೇ ಉಚ್ಚ ಸ್ಥಾನ ಬಿಟ್ಟರೆ ಬೇರೆ ಯಾವ ರಾಶಿಯಲ್ಲೂ ಉಚ್ಚ ಸ್ಥಾನವಿಲ್ಲ. ಅರ್ಥಾತ್ ಏನು? ಬುದ್ಧಿಗೆ ಕಾರಕ, ಅವನ ಬುದ್ಧಿ ಅಲ್ಲೇ ಇರಬೇಕು. ಬೇರೆಯವ್ರ ಹತ್ರ ಖರ್ಚು ಮಾಡೋಕ್ಕೆ ಹೋದರೆ ಏನೋ ತರಲೆ ಮಾಡೋಕ್ಕೆ ಬಂದಿದೆಯಾ, ಹಾಗೆ ಹೀಗೆ ನಿನ್ನ ಬುದ್ಧಿ ನೀನೇ ಇಟ್ಕೊಳ್ತಾರಲ್ಲ. This is the concept of Budha ತತ್ವ. ಇಲ್ಲಿ ಧನಾಧಿಪತಿ ಆಗಿರ್ತಕ್ಕಂಥದ್ದು, ಕುಟುಂಬಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಬುಧನ ತತ್ವ ಆಗ್ತದೆ. ಒಂದು ವಿಚಾರ, ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ತನ್ನ ಕುಟುಂಬಕ್ಕೆ ಹೆಚ್ಚು ಪ್ರೇರಣೆ ಕೊಡದಲ್ಲೇ ಬೇರೆಯವರ ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತಾರೆ, ರಾಜನ ತತ್ವ. ಇಲ್ಲಿ ಮನೆಯನ್ನು ಸರಿಯಾಗಿ ನಿರ್ವಹಣೆ ಮಾಡೋದಕ್ಕಿಂತ ಬೇರೆಯವರ ವಿಚಾರದಲ್ಲಿ ಹೆಚ್ಚು ಕಾಳಜಿಯನ್ನು ವಹಿಸ್ತಕ್ಕಂಥ ವ್ಯಕ್ತಿಗಳು. ಅಫ್ಕೋರ್ಸ್ ಒಂದು ವಿಚಾರ, ಇನ್ನೊಂದು ಬಹಳ ಮುಖ್ಯವಾಗಿ ಸೇವಾ ಮನೋಭಾವದ ವೃತ್ತಿ ಇವರಲ್ಲಿರ್ತದೆ. ಕೆಲವೊಂದು ಸೇವೆ ಅಂದರೆ ಕಾರ್ಮಿಕರನ್ನಾಗಲಿ ತನ್ನ ಸಮಾನರಾಗಿ ನೋಡ್ತಕ್ಕಂಥವ್ರು ಸಿಂಹರಾಶಿಯವರು. ಕೆಲಸಗಾರರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ವ್ಯಕ್ತಿತ್ವದವರು ಕೂಡ. ಅದೇ ರೀತಿಯಾಗಿ ಎರಡು ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ಮನಸ್ಥಿತಿ ಇರ್ತದೆ. ಅಷ್ಟೇ ಸ್ಟ್ರಿಕ್ಟಾಗಿ ಕೂಡ ಅವರನ್ನು ಟ್ರೀಟ್ ಮಾಡ್ತಾರೆ. ನೋಡ್ಕೊಳ್ಳಿ, ಸಿಂಹರಾಶಿಯವ್ರಿಗೆ ಚತುರ್ಥಾಧಿಪತಿ ಯಾರು? ಕುಜ. ನವಮಾಧಿಪತಿ ಆಗಿರ್ತಕ್ಕಂಥದ್ದು ಯಾರು? ಕುಜ. ಜ್ಞಾನ ಕುಜ ಬಹಳ strict, sharp, very sharp nature, very sharp nature. ಈ ಶಾರ್ಪ್ ನೇಚರೇ ಜಾತಕದಲ್ಲಿ ತತ್ವದ ಆಧಾರದ ಮೇಲೆ ನೋಡ್ಕೊಂಡು ಹೋದಾಗ ಸಿಂಹರಾಶಿಯವರು ದುಡುಕಿನ ನಿರ್ಧಾರಿಗಳು ಅಂತ ಗೊತ್ತಾಗ್ತದೆ. ಈ ದುಡುಕಿನ ನಿರ್ಧಾರಗಳನ್ನು ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಅತಿ ಅತಿ ಅವಶ್ಯಕ ಅಂತ ಹೇಳಿದೆ. ಕೆಲಸದ ವಿಚಾರಕ್ಕೆ ಬಂದಾಗ ವಿಶೇಷವಾಗಿರ್ತಕ್ಕಂಥ ಕೆಲಸದಲ್ಲಿ ಪಾರಿಣ್ಯತೆಯನ್ನು ಹೊಂದಿರತಕ್ಕಂಥವ್ರಾಗ್ತಾರೆ. ಅಚ್ಚುಕಟ್ಟಾಗಿರ್ತಕ್ಕಂಥ ಕೆಲಸಗಳಲ್ಲಿ ಹೆಚ್ಚು ಒಲವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಹಿಡಿದ ಕೆಲಸಗಳನ್ನು ಮಾಡಲೇಬೇಕು ಅಂತಕ್ಕಂಥ ತತ್ವಾಧಾರಿಗಳಾಗಿರ್ತಕ್ಕಂಥವ್ರಿರ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ತನ್ನ ಕೆಲಸ ಕಾರ್ಯಗಳಿಗೆ ಹೆಚ್ಚು ಒಲವನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಹಾಗೆ ಅಷ್ಟೇ ಸೋಂಬೇರಿಗಳು ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿ ಅಂದಾಕ್ಷಣಕ್ಕೆ ನಮ್ಮಲ್ಲಿ ಭಾಳ ಮುಖ್ಯವಾಗಿ ಬರ್ತಕ್ಕಂಥದ್ದು ಬಹಳ ಕೋಪಿಷ್ಟ ಸ್ವಭಾವ, ಅಗ್ನಿತತ್ವ ರಾಶಿ. ಅಗ್ನಿತತ್ವ ನಮ್ಮಲ್ಲಿರ್ತಕ್ಕಂಥದ್ದನ್ನು ಕೆಟ್ಟದ್ದನ್ನು ಸುಡಬೇಕು, ಬಿಟ್ಟರೆ ಒಳ್ಳೆಯದನ್ನು ಸುಡ್ತಾ ಹೋದರೆ ಆ ಸಿಂಹರಾಶಿಯವರು ಫೇಲ್ ಆಗ್ತಾ ಬರ್ತಾರೆ. ಒಳ್ಳೆಯ ರಾಜನ ಆಗ್ತಕ್ಕಂಥದ್ದು ಹೇಗೆ? ಎಲ್ಲ ಪ್ರಜೆಗಳನ್ನು, ಕುಟುಂಬವನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡಿದಾಗ ಅಫ್ಕೋರ್ಸ್ ಆ ರಾಜ ಉತ್ತಮ. ಆದರೂ ನಿಂದನೆಗಳು ಬರ್ತದೆ, ಅದೇನು ಮಾಡಲಿಕ್ಕಾಗಲ್ಲ ರಾಜನಿಗೆ ಸಹ. ಏಕೆಂದರೆ ಎಲ್ಲ ಜನಗಳನ್ನು ಒಂದೇ ಮನಸ್ಥಿತಿಯಲ್ಲಿಟ್ಟು ತೂಗಕ್ಕಾಗಲ್ಲ, ನಿಂದನೆ ಬರುತ್ತೆ. ಆದರೆ ತನ್ನ ತತ್ವಕ್ಕಾದರೂ ಸರಿಯಾಗಿ ನಡ್ಕೊಳ್ತಕ್ಕಂಥದ್ದು ರಾಜನ ತತ್ವ. ಯಾವಾಗ ಅನೀತಿಯನ್ನು, ಅಧರ್ಮವನ್ನು, ಯಾಕೆಂದರೆ ಧರ್ಮ ತ್ರಿಕೋಣ ನೋಡ್ಕೊಳ್ಳಿ, ಪಂಚಸ್ಥಾನ, ಯಾವಾಗ ಧರ್ಮ ತ್ರಿಕೋಣವನ್ನು ಸಿಂಹರಾಶಿಯವರು ಮುರಿತಾ ಬರ್ತಾರೋ ಅವರ ಜೀವನ ಕೆಳಗೆ ಹೋಗ್ತಾ ಬರ್ತದೆ, ಅವರ ಪೂರ್ವ ಪುಣ್ಯಗಳು ನಷ್ಟವಾಗಿ ಬರ್ತದೆ. ಅಫ್ಕೋರ್ಸ್ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಪೂರ್ವ ಪುಣ್ಯ ಚೆನ್ನಾಗಿದ್ದಾಗ ಮಾತ್ರ ಹುಡ್ತಾರೆ, ಅದನ್ನಾದರೂ ತಿಳ್ಕೊಳ್ಳಿ ಖಂಡಿತವಾಗಿ. ಹಾಗಾಗಿ ನಾವು ರಾಜಗಾಂಭೀರ್ಯತೆ, ಧರ್ಮನಿಷ್ಠೆ, ಧರ್ಮ ಕಾರ್ಯ, ಧರ್ಮ ನಡತೆಯನ್ನು ಇಟ್ಕೊಂಡಾಗ ಮಾತ್ರ ಸಿಂಹರಾಶಿಯವರು ಪರಿಪೂರ್ಣವಾಗಿರ್ತಕ್ಕಂಥ ಜೀವನವನ್ನು ನೋಡ್ತಾರೆ ಸ್ನೇಹಿತರೆ. ನಾನು ಯಾಕಪ್ಪ ಒಂದೊಂದೇ ರಾಶಿಯವರ ತತ್ವದ ಆಧಾರ ಹೇಳ್ತಾ ಇದ್ದೇನೆ ಅಂದರೆ, ಅಟ್ಲೀಸ್ಟ್ ನಮ್ಮಲ್ಲಿರ್ತಕ್ಕಂಥ ಗುಣಗಳನ್ನು ತಿಂದ್ಕೊಂಡು ಒಳ್ಳೆಯ ಬಾಳ್ವೆಯನ್ನು ಮಾಡೋಣ. ಹಂಗಾದ್ರೆ ಸಿಂಹರಾಶಿಯವರೆಲ್ಲ ಚೆನ್ನಾಗಿರುವುದ ಕ್ವಶನ್ ಮಾಡ್ತಾರೆ, ಸಾವಿರಾರು ಜನ ಕ್ವಶನ್ ಮಾಡ್ತಾರೆ. ಸಿಂಹರಾಶಿಯವರೆಲ್ಲ ಚೆನ್ನಾಗಿದ್ದಾರಲ್ಲ, ಚೆನ್ನಾಗಿಲ್ವಾ, ಹಾಗಾದ್ರೆ ನಾನು ಚೆನ್ನಾಗಿಲ್ವಾ, ಸಿಂಹರಾಶಿ ಅಫ್ಕೋರ್ಸ್ ಸೂಪರ್ ಆಗಿದ್ದೀನಿ, ನಾನು ಜೀವನದಲ್ಲಿ ಚೆನ್ನಾಗಿದ್ದೀನಿ. ನೋಡ್ಕೊಳ್ಳಿ, ನಿಮ್ಮಲ್ಲಿ ಆತ್ಮಾಭಿಮಾನವಿದ್ದಾಗ ನೋಡ್ಕೊಳ್ಳಿ, ಏನೇನಿದೆ ಏನೇನಿಲ್ಲ ಅಂತಕ್ಕಂಥದ್ದನ್ನು ಸರಿಯಾಗಿ ಪರಾಮರ್ಶೆಯನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಇವರು ಕುಂಭ ಅಂದರೆ ಸಿಂಹರಾಶಿಯಲ್ಲಿ ಹುಟ್ಟತಕ್ಕಂಥವ್ರು ಗುರು ಹಿರಿಯರಿಗೆ ಹೆಚ್ಚು ಮನ್ನಣೆಯನ್ನು ಕೊಡ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಇವರ ಜ್ಞಾನವನ್ನು ಶುದ್ಧಿಯಾಗಿಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ನಾನೇ ಬುದ್ಧಿವಂತ ಅನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿ, ವಾದಗಳನ್ನು ಕಡಿಮೆ ಮಾಡಿ. ಇದು ಸಾಂಸಾರಿಕ ಜೀವನದಲ್ಲಾಗಿರ್ಬೋದು, ಮ್ಯಾಕ್ಸಿಮಮ್ ಸಮಸ್ಯೆಯನ್ನು ಕೊಡುತ್ತೆ. ಮೆಲಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಪರಸ್ತ್ರೀ ವ್ಯಾಮೋಹಗಳು ಕೆಲವೊಂದು ವಿಚಾರದಲ್ಲಿ ತನ್ನ ಸಾಂಸಾರಿಕ ಜೀವನವನ್ನೇ ನಷ್ಟವನ್ನು ಮಾಡ್ತದೆ. ಅತಿಯಾದಂಥ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಂಗಾತಿಯ ಬಗ್ಗೆ ಕಿರಿಚಾಟಗಳಾಗ್ಬೋದು, ನೋವುಗಳಾಗ್ಬೋದು, ಸಮಸ್ಯೆಗಳಾಗ್ಬೋದು, ತಾಯಿಯ ಪ್ರೀತಿ ಕೊರತೆಗಳಾಗ್ಬೋದು. ಅಫ್ಕೋರ್ಸ್ ನೋಡಿ, 12ರ ಸ್ಥಾನ ಚಂದ್ರನ ಸ್ಥಾನ ಇದ್ದಾಗ ತಾಯಿಯ ಪ್ರೀತಿಯಿಂದ ವಂಚಿತ, ತಾಯಿಯನ್ನು ದ್ವೇಷ ಮಾಡ್ತಕ್ಕಂಥವ್ರು ಇರ್ತಾರೆ, ತಾಯಿಯಿಂದ ನಿಂದನೆಗಳನ್ನು ತಗೊಳ್ತಕ್ಕಂಥವ್ರು ಇರ್ತಾರೆ, ತಾಯಿಯಿಂದ ಪ್ರೀತಿಯನ್ನು ವಂಚಿತೆ ಆಗ್ತಾ ಇರ್ತಕ್ಕಂಥವ್ರು. ಆ ಪ್ರೀತಿಯ ವಂಚಿತರಾಗಿದ್ದಲ್ಲಿ, ವ್ಯಾಮೋಹಗಳು ಬೇರೆ ಕಡೆ ತಿರುಗದಲ್ಲಿ ಖಂಡಿತವಾಗಿ ಸಮಸ್ಯೆ ಬರುತ್ತೆ. ಯಾರು ಸಿಂಹರಾಶಿಯಲ್ಲಿರ್ತಾರೋ ನಿಗೂಢ ಕಾರ್ಯಗಳಲ್ಲಿ ಅಪಜಯವನ್ನು ಬರ್ತದೆ. ನೀವು ಪರಸ್ತ್ರೀ ಪರಪುರುಷರ ವ್ಯಾಮೋಹಗಳಲ್ಲಿದ್ದಾಗ ಸಮಸ್ಯೆಗಳಾಗ್ತದೆ, ಪ್ರೀತಿಯಲ್ಲಿ ವಂಚಿತರಾಗ್ತಕ್ಕಂಥದ್ದಿರುತ್ತೆ.
ನೀವಾಗಿ ನೀವೇ ನಿಮ್ಮ ಕಾಲ ಮೇಲೆ ಚಪ್ಪಡಿಗಳನ್ನು ಎಳ್ಕೊಳ್ತೀರಿ. ನನ್ನ ಮಾತು ಎಷ್ಟು ಸತ್ಯವಿದ್ದಲ್ಲಿ ಖಂಡಿತವಾಗಿ ಈ ಒಂದು ವಿಡಿಯೋಸ್ನ ಶೇರ್ ಮಾಡಿ, ಈ ಥರದ ವಿಚಾರಗಳ ಧಾರೆಗಳನ್ನು ನೀವು ಸರಿಯಾಗಿ ಅನುಸರಣೆಯನ್ನು ಮಾಡಿಕೊಳ್ಳಿ. ಸನ್ಮಾರ್ಗವನ್ನು ನಾನು ಕೊಡ್ತಾ ಇದ್ದೇನೆ ಅಂತ ಆತ್ಮವಿಶ್ವಾಸದಿಂದ ನಿಮಗೆ ಹೇಳ್ತಾ ಇದ್ದೆ. ಯಾರು ಸಿಂಹರಾಶಿಯಲ್ಲಿದ್ದಾರೋ ಸನ್ಮಾರ್ಗಿಗಳಾಗಿ, ಸರಿಯಾದಂಥ ಮಾರ್ಗದರ್ಶಕರಾಗಿ, ಗುರು ಹಿರಿಯರಿಗೆ ಉತ್ತಮವಾಗಿರ್ತಕ್ಕಂಥ ಗೌರವವನ್ನು ಕೊಡಿ. ನಾನು ಅಂತಕ್ಕಂಥ ಅಹಮ್ಮನ್ನು ಕಡಿಮೆ ಮಾಡಿ. ಒಳ್ಳೆಯ ಸುಸಂಸ್ಕೃತ ಧಾರ್ಮಿಕ ಗುಣದವರಾದಾಗ ಮಾತ್ರನೇ ವಿಶೇಷವಾಗಿರ್ತಕ್ಕಂಥ ಒಂದು ಬೆಲೆ. ನೋಡಿ, ತೃತೀಯಾಧಿಪತಿ ಹಾಗೆ ದಶಮಾಧಿಪತಿ ಆಗಿರ್ತಕ್ಕಂಥವ್ರು ಶುಕ್ರ ಡೆಬ್ಲಿಂಗ್. ಇಲ್ಲಿ ಶುಕ್ರನ ತತ್ವ, ಶುಕ್ರನು ಮಾರಕನೇ ನಿಮಗೆ. ನೋಡಿ, ಶುಕ್ರ ನೀಚ ಸ್ಥಾನ ಅಂದರೆ ಶುಕ್ರನ ಬಲ ಇಲ್ಲ. ನೀಚ ಅನ್ನೋದಕ್ಕಿಂತ ಶುಕ್ರ ಸೂರ್ಯನ ಅಂಶಕ್ಕೆ ಬಂದಾಗ ಅಲ್ಲಿ ಕುಟುಂಬ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಯಾರು? ಸೂರ್ಯ. ಎಲ್ಲಿ ನೀಚ? ಸೂರ್ಯ ನೀಚನಾಗಿರ್ತಕ್ಕಂಥದ್ದು ತುಲಾರಾಶಿಯಲ್ಲಿ. ಅದರ ಕುಟುಂಬ ಸಪ್ತಮ ಸ್ಥಾನ, ಅಲ್ಲಿ ನೀಚನಾಗ್ತಾನೆ. ಸರಿಯಾಗಿ ನಿರ್ವಹಣೆಯನ್ನು ಮಾಡು ಅಂತಕ್ಕಂಥದ್ದು ತತ್ವ. ಹಾಗಾಗಿ ಯಾರು ಸಿಂಹರಾಶಿಯಲ್ಲಿದ್ದಾರೋ ಮ್ಯಾಕ್ಸಿಮಮ್ ಈ ಥರದ ಗುಣಗಳನ್ನು ಸರಿಯಾದಂಥ ರೀತಿಯಲ್ಲಿ ಮಾಡಿಕೊಳ್ಳಿ. ನಮ್ಮ ಗುಣಗಳು ಮ್ಯಾಕ್ಸಿಮಮ್ ನಮ್ಮಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತೆ, ಅನೇಕ ಬದಲಾವಣೆಗಳು. ಹಾಗಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಈ ಗುಣಗಳ ಬದಲಾವಣೆಗಳಿಂದ ಶತ್ರುಗಳು ಕಾಟ ಇರೋದಿಲ್ಲ, ಒಂದು ಸಂಧಾನ ಇರ್ತಕ್ಕಂಥದ್ದಿರುತ್ತೆ, ಕಿಂಗ್ ಮೇಕರ್ ಆಗ್ತಕ್ಕಂಥದ್ದಿರುತ್ತೆ. ಅತಿಯಾದಂಥ ಬುದ್ಧಿವಂತರು, ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ, ಅತಿಯಾದಂಥ ಬುದ್ಧಿವಂತರು ಆ ಬುದ್ಧಿಯನ್ನು ಸಾತ್ವಿಕತೆಯಾಗಿಟ್ಕೊಂಡಾಗ ಮಾತ್ರ ನಿಮ್ಮ ಜೀವನ ಅತ್ಯಂತ ರಾಜಮಯವಾಗಿ ಬರ್ತದೆ. ಹಾಗಾಗಿ ಸಿಂಹರಾಶಿಯವರು ಸಾಧ್ಯವಾದಷ್ಟು ನೀವು ಜ್ಞಾನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಿ, ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ. ಶಿವ ನಿಮಗೆ ನಿಮ್ಮ ಶಿವನ ಧ್ಯಾನ ಯಾಕಪ್ಪ ಸಿಂಹರಾಶಿಯವರಿಗೆ ನಾನು ಹೇಳ್ತಾ ಇದ್ದೇನೆ ಅಂದಾಗ, control the mind, mind control ಮಾಡುತ್ತೆ. ಓಂ ನಮಃ ಶಿವಾಯ ಶಿವಾಯ ಓಂ, ಓಂ ನಮಃ ಶಿವಾಯ ಶಿವಾಯ ಓಂ. ಸಾಧ್ಯವಾದರೆ ಮನೆಯಲ್ಲಿ ಒಂದು ಮರ್ಕ್ಯುರಿ ಲಿಂಗವನ್ನು ಇಟ್ಟು ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಇದರಿಂದ ಆ ಎಮಿಷನ್ ನಿಮ್ಮ ಜ್ಞಾನವನ್ನು ವೃದ್ಧಿಯನ್ನು ಮಾಡುತ್ತೆ, ಸಾತ್ವಿಕತೆಯನ್ನು ಕೊಡುತ್ತೆ, ಜೀವನದಲ್ಲಿ ಉತ್ತಮತೆಯನ್ನು ಕೊಡುತ್ತೆ. ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರ ವಿಡಿಯೋನ ಅನೇಕ ವಿಚಾರಗಳಿಗೋಸ್ಕರ, ಒಳ್ಳೆಯ ಬುದ್ಧಿ ಜ್ಞಾನಕ್ಕೋಸ್ಕರ ಅನೇಕ ಜನಗಳಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.